Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಏನು ಗೊತ್ತಾ, ನಾನು ಪೂಜೆಗೆ ರೆಡಿ ಮಾಡಿದ್ದೇನೆ ಆಲ್ರೆಡಿ. ಬೇಗನೆ ರೆಡಿ ಮಾಡಿದೆ, ಸ್ವಲ್ಪ ಆಚೆ ಈಚೆ ಹೋಗಲಿಕ್ಕಿತ್ತು. ಮತ್ತು ಹಾಗಾಗಿ ಇಲ್ಲಿ ಬೇಳೆ ಸಹ ಬೆಲ್ಲ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೈವೇದ್ಯಕ್ಕೆ ಮಾಡಬೇಕಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ಒಂದು ಹತ್ತು ಹನ್ನೆರಡು ಕರ್ಚಿಕಾಯ್ದು ಅಷ್ಟೇ ಮಾಡ್ತಾಯಿದ್ದೀನಿ ನೋಡಿ, ಜಾಸ್ತಿ ಏನು ಮಾಡಲ್ಲ. ಯಾಕಂದರೆ ಉಳಿದ್ರೆ ಯಾರೂ ತಿನ್ನೋದಿಲ್ಲ, ನಾವು ವೇಸ್ಟ್ ಮಾಡೋದಕ್ಕೂ ಮನಸ್ಸು ಬರಲ್ಲ. ಅದಕ್ಕಾಗಿ ಸ್ವಲ್ಪ ಕಮ್ಮಿನೇ ಮಾಡಿದರೆ ಆಯ್ತು ಅಂಥೇಳಿ ಕಮ್ಮಿನೇ ಮಾಡತ್ತೀನಿ. ಯಜಮಾನ್ರು ಕೂಡ ಆಚೆ ಈಚೆ ಹೊರಗೆ ಹೋಗ್ತಾರಲ್ಲ, ಮತ್ತು ಶ್ರೇಯನ್ಗೆ ಇವತ್ತು ಕಾಲೇಜ್ ರಜೆ ಇದೆ, ಅದಕ್ಕಾಗಿ ಶ್ರೇಯ ಕೂಡ ಮನೆಯಲ್ಲಿದ್ದಾಳೆ ಇವತ್ತು. ಇನ್ನು ಮೂರು ದಿನ ರಜೆ ಅವಳಿಗೆ. ಶುಕ್ರವಾರ, ಶನಿವಾರ, ಆದಿತ್ಯವಾರ ಮೂರು ದಿನ ರಜೆ ಇದೆ. ಸೋಮವಾರ ಸ್ಟಾರ್ಟ್. ಇನ್ನು ಅವಳ ಕ್ಲಾಸ್ಗಳು ಸ್ಟಾರ್ಟ್ ಆಕಾವು ಫ್ರೆಂಡ್ಸ. ಇಷ್ಟು ದಿನ ಕ್ಲಾಸ್ ಇರಲಿಲ್ಲ, ಅದು ಇದು ಫಂಕ್ಷನ್ ಇತ್ತು. ಮೊನ್ನೆ ಸ್ಟಾರ್ಟ್ ಆದಾಗಿಂದ ಇನ್ನು ಕಾಲೇಜ್ಗಳು ಕಾಲೇಜ್ ಸ್ಟಾರ್ಟ್, ಕ್ಲಾಸನ್ನು ಸ್ಟಾರ್ಟ್ ಆಗಿಬಿಡ್ತಾವೆ ಒಂದು ಸೋಮವಾರದಿಂದ, ನಾಲ್ಕನೇ ತಾರೀಕಿಂದ ಫ್ರೆಂಡ್ಸ. ಈಗ ಇಲ್ಲಿ ಕುದೀತಾ ಇದೆ ಇದು ಕೂಡ. ನಾನು ಆಲ್ರೆಡಿ ನೋಡಿ ಇಲ್ಲಿ ಈರುಳ್ಳಿ ಸುಟ್ಟಿಟ್ಕೊಂಡಿದ್ದೀನಿ, ಕೊಬ್ಬರಿ ಕೂಡ ಸುಟ್ಟಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ಮೆಣಸು ಹಾಕ್ತೀನಿ. ಹಾಗೆ ಇಲ್ಲಿ ಗೋಧಿ ಹಿಟ್ಟು ಗಾಳಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಕೂಡ ಇಟ್ಕೊಂಡಿದ್ದೀನಿ. ಈಗ ಇದು ಪೂರ್ಣ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ನಾನು ಇದನ್ನು ಮಾಡ್ಕೋತೇನೆ, ಹಿಟ್ಟು ನಾದಿಟ್ಕೋತೇನೆ. ಹಾಗೆ ಇದನ್ನು ಮಾಡ್ತೇನೆ, ಮಿಕ್ಸಿಗೆ ಹಾಕೋತೇನೆ. ಹಿಟ್ಟು ನಾದಿಟ್ಟನೆ ಅಂದರೆ ಹಿಟ್ಟು ನೆನೆಯುತ್ತೆ ಕರ್ಚಿಕಾಯಿಗೆ, ಅಷ್ಟರಲ್ಲಿ ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಆಗುತ್ತೆ, ಬೇಗ ಬೇಗ ಆಗುತ್ತೆ ಅದು ಕೂಡ. ಅದಕ್ಕಾಗಿ ಈಗ ಕಾಯಿ ಮೆಣಸು ಕೂಡ ಇಲ್ಲಿ ಹಾಕೊಂಡ್ಬಿಡ್ತೇನೆ ರುಬ್ಬೋದಿಕ್ಕೆ ಫ್ರೆಂಡ್ಸ. ಏನು ಗೊತ್ತಾ, ಕಾಯಿ ಮೆಣಸು ನಮ್ಮಲ್ಲಿದೆ ಇರೋದ್ರಿಂದ ನೋಡಿ ನಾ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಈ ಪೇಟೆಯಿಂದ ತಂದಿಲ್ಲ. ಸುಮ್ಮನೆ ತಂದು ವೇಸ್ಟ್ ಮಾಡೋಕ್ಕಿಂತ ಅಲ್ವಾ. ನೋಡಿ ಇದು ಕೂಡ ರೆಡಿ ಆಯಿತು. ಈಗ ಸ್ವಲ್ಪ ಬಿಸಿಲಂತೂ ಫುಲ್ ಬಿದ್ದಿದೆ ಇವತ್ತು, ಇವತ್ತು ಫುಲ್ ಬಿಸಿಲು ಬಿದ್ದಿದೆ. ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೇನೆ ಆಲ್ರೆಡಿ, ಆದರೆ ಇನ್ನೂ ರಂಗೋಲಿ ಅದು ಏನೋ ಹಾಕಿಲ್ಲ, ಹಾಕಬೇಕು. ಮೊದಲಿಗೆ ಹಿಟ್ಟು ಕಲಸಿಟ್ಕೊಂಡ್ಬಿಡ್ತೇನೆ ಗಟ್ಟಿಯಾಗಿ. ಹಿಟ್ಟು ಚೆನ್ನಾಗಿ ಗಟ್ಟಿ ಆಗಬೇಕು. ಕರ್ಚಿಕಾಯಿ ಅಥವಾ ನಾವೇನಂತೀವಿ ಕರಿ ಕಡವ ಅಂತೀವಿ ಜಾಸ್ತಿ ನಾವು. ನಾನು ಎಲ್ರಿಗೂ ಗೊತ್ತಾಗಲ್ಲ ಅಂಥೇಳಿ ಕರ್ಚಿಕಾಯಿ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಇದಕ್ಕೆ ಕರೀದು ಎಲ್ಲರೂ ಕರಿ ಕಡವ. ಕರಿ ಕಡವ ಯಾಕಂತಾರಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿರ್ತೀವಿ ನೋಡಿ, ಅದಕ್ಕೆ ಕರಿ ಕರಿಗಡಬ ಅಂತ ಕರೀತಾರೆ.
ನೋಡಿ, ಈ ಥರ ಸಣ್ಣ ಈ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಸ್ಕೊಂಡ್ಬಿಡ್ಬೇಕು. ಇವತ್ತು ಬಿಸಿಲು ಬಿದ್ದಿರೋದ್ರಿಂದ ನನಗೂ ಸ್ವಲ್ಪ ಕೆಲಸ ಇದೆ ಹೊರಗಡೆ, ಅದು ಇದು ಮಾಡ್ಕೊಂಬರೋದಿದೆ, ಮಾಡಿ ಬರ್ತೀನಿ ಫ್ರೆಂಡ್ಸ್. ಬೇಗ ಬೇಗ ಅಡುಗೆ ಮಾಡಿ ಇಟ್ಟು ಹೋಗ್ತೀನಿ. ಚಪಾತಿ ಇದೆಲ್ಲ ಬಂದು ಮಧ್ಯಾಹ್ನಕ್ಕೆ ಮಾಡ್ಲಿಕ್ಕೆ ಬರುತ್ತೆ. ಶ್ರೇಯಾ ಕೂಡ ಇದ್ದಾಳೆ, ಮಾಡ್ಬೋದು ಮನೆಯಲ್ಲಿ. ನೈವೇದ್ಯದು ಪೂಜೆದು ಒಂದು ಆಯ್ತಂದರೆ ಬೆಳಗ್ಗೆನೇ ಬೇಗ ಮು ಮಾಡಿ ಮುಗಿಸ್ಬಿಟ್ರೆ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಈ ಥರ ಹಿಚ್ಕಿ ಹಿಚ್ಕಿ ನಾದಬೇಕು ಚೆನ್ನಾಗಿ. ಇದನ್ನೀಗ ನಾದ್ಕೋತೇನೆ ನಾನು ಹಿಟ್ಟನ್ನು. ನೋಡಿ, ಇಲ್ಲಿ ಆಲ್ರೆಡಿ ಕೊಬ್ಬರಿ ಈರುಳ್ಳಿ ಸುಟ್ಟಿಟ್ಟಿದ್ದೇನೆ. ಅದರೊಟ್ಟಿಗೆ ರುಬ್ಕೊಳ್ಳಿಕ್ಕೆ ಕಾಯಿ ಮೆಣಸು ಕೂಡ. ಇಲ್ಲಿ ಕರ್ಚಿಕಾಯಿ ಮಾಡಲಿಕ್ಕೆ ನಾನು ಒಂದು ಸ್ವಲ್ಪ ಬೇಳೆ ಹಾಕಿದೆ, ಒಂದು ಬಟ್ಲದಷ್ಟು. ಇಷ್ಟು ಹೂರಣ ಆಗುತ್ತೆ. ರುಬ್ಕೊಂಡು ಒಂದು ಹತ್ತು ಹನ್ನೆರಡು ಕರ್ಚಿಕಾಯಿ ಆಗುತ್ತೆ ಸಾಕು ಚಪಾತಿಗೆ. ಮತ್ತು ಕರಿಗಡ್ಬಕ್ಕೆ ಕಡಬಕ್ಕೆ ಹಿಟ್ಟು ನಾದಿದ್ದೇನೆ ಕರ್ಚಿಕಾಯಿಗೆ. ಇಲ್ಲಿ ಟೊಮೆಟೊ ಕೂಡ ಇಟ್ಕೊಂಡಿದ್ದೇನೆ. ಇಲ್ಲಿ ಕಟ್ಟು ಇದರದ್ದು, ಅದಕ್ಕಾಗಿ ಇಲ್ಲಿ ಬೆಳ್ಳುಳ್ಳಿ ಕೂಡ ಇದೆ. ಒಂದು ಬೆಳ್ಳುಳ್ಳಿ ತೊಗೊಂಡಿರ್ತೇನೆ, ಒಂದು ಬೇಕಲ್ಲ ಬೆಳ್ಳುಳ್ಳಿ. ಶ್ರೇಯಮ್ಮ ಬಟ್ಟೆ ತೊಳಿತಾ ಇದ್ದಾಳೆ. ನಾನು ಪೂಜೆ ಮಾಡ್ತೀನಮ್ಮ, ನೀನು ಬಟ್ಟೆ ತೊಳೆ ಅಂದೆ. ಬೆಳ್ಳುಳ್ಳಿ ಇಲ್ಲಿ ಗಾಳಿಗೆ ಕಟ್ಟಿದ್ದೀವಿ ಫ್ರೆಂಡ್ಸ್. ಗಾಳಿ ಬೇಕಲ್ಲ ಅದಕ್ಕೆ, ಅದಕ್ಕಾಗಿ ಗಾಳಿದ್ರೆ ಒಳ್ಳೆಯದು, ಇಲ್ಲಾಂದರೆ ಹಾಳಾಗಿಬಿಡ್ತವೆ ಇವು. ನೋಡಿ, ಇಲ್ಲಿ ಪೂಜೆ ಮಾಡಿದ್ದೇನೆ ನಾನು ಆಲ್ರೆಡಿ. ದೇವ್ರ ಪೂಜೆ ಜಗಲಿ ಮೇಗಿಂದು ನೈವೇದ್ಯ ಅಂತ ಹೇಳಿದ್ರೆ ಆಯಿತು. ಬೆಳಗ್ಗೆಲ್ಲ ದೇವರ ತೊಳೆದು ಕ್ಲೀನ್ ಮಾಡಿ ಯಜಮಾನ್ರು ಹೂ ತಂದಿದ್ರಲ್ಲ, ಇಲ್ಲಿದು ಇಷ್ಟು ಮಾಡಿದ್ದೇನೆ. ಈಗ ಇನ್ನೂ ರಂಗೋಲಿ ಅದು ಏನು ಹಾಕಿಲ್ಲ, ಅದಕ್ಕಾಗಿ ಇನ್ನು ರಂಗೋಲಿದೆಲ್ಲ ಹಾಕಿ ನಾನು ಇದನ್ನು ಮಾಡ್ಕೊಂಬರ್ತೀನಿ. ಕರಿಬೇವು ತರ್ತೀನಿ ಮೊದಲಿಗೆ ಹೋಗಿ. ಕರಿಬೇವು ಬೇಕಲ್ಲ, ಕರಿಬೇವಿಲ್ಲ ಅಂದರೆ ಏನು ಮಾಡೋದಕ್ಕೆ ಬರಲ್ಲ ಫ್ರೆಂಡ್ಸ್. ಬಾಗಿಲು ತೆಗೆದುಬಿಟ್ರೆ ಗಾಳಿ ಬರುತ್ತೆ, ದೀಪ ಹಚ್ಚಿರ್ತೀವಲ್ಲ ನಾವು, ಇದು ಆಗಿಬಿಡುತ್ತೆ. ಶ್ರೇಯಾ ಬಟ್ಟೆ ತೊಳಿತಾ ಇದ್ದಾಳೆ, ಸೌಂಡ್ ನೋಡಿ. ಅಯ್ಯೋ ಗಾಳಿ ನೋಡಿ, ಬಟ್ಟೆ ಒಂದಿಷ್ಟು ಹಾಕಿರೋ ಬಟ್ಟೆಗಳೆಲ್ಲ ಹೋಗಿದಾವೆ, ಕ್ಲಿಪ್ ಹಾಕಬೇಕು. ಗಾಳಿ ಆ ಥರ ಇದೆ ಈಗ. ಇವು ನಿನ್ನೆ ಸ್ವಲ್ಪ ಆರಿರಲಿಲ್ಲ, ಈ ಯಜಮಾನ್ರ ಬಟ್ಟೆ ಬೇಗ ಆರಲಿ ಅಂಥೇಳಿ ನಾನು ಕೂಡ ಅವರು ಇದ್ರೆ ಬಟ್ಟೆ ಇದ್ದರೆ ಬೇಗ ತೊಳೆದು ಹಾಕಿಬಿಡ್ತೀನಿ. ನಮ್ಮ ಪರವಾಗಿಲ್ಲ, ಅವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ ಫ್ರೆಂಡ್ಸ್, ಅವರು ಬಟ್ಟೆಗಳು ಬೇಕಾಗ್ತವೆ ಮೊದಲಿಗೆ. ಇಲ್ಲಿ ಒಂದು ಹಾಗಲ ಬಳ್ಳಿ ಬಂದಿದೆ ನೋಡಿ, ಎಲ್ಲಿವರೆಗೆ ಹೋಗಿದೆ ಹಾಗಲ ಬಳ್ಳಿ ಕಾಣ್ತಿರ್ಬೋದು. ಹೂ ಬಿಡ್ತಾಯಿದೆ, ಕಾಯಿ ಎಲ್ಲಿ ಆಗ್ತಾಯಿದೆ ಅದು ಗೊತ್ತಾಗ್ತಾಯಿಲ್ಲ ಇದರಲ್ಲಿ. ಬಾಳೆಗೊನೆ ಅಂತ ಬಿದ್ದು ಬಿಟ್ಟಿದೆ. ನೋಡ್ತೇನೆ ಈಗ. ಸ್ವಲ್ಪ ಕರಿಬೇವು ಸೊಪ್ಪು ಚೆನ್ನಾಗಿಲ್ಲ, ಎಲ್ಲ ಹಾಳಾಗಿದೆ ಕರಿಬೇವು ಸೊಪ್ಪಂತೂ. ನೋಡ್ತೇನೆ, ಇದ್ದಷ್ಟು ತಗೋತೇನೆ, ಬೇಕಲ್ಲ ಸಾಂಬಾರಿಗೆ ಅದು, ಅದಕ್ಕಾಗಿ.
ಸ್ವಲ್ಪ ಚೆನ್ನಾಗಿರುವಷ್ಟು ತಗೋತೀನಿ ನೋಡಿ. ಒಂದಿಷ್ಟು ತೊಗೊಂಡೆ ಕರಿಬೇವು ಸೊಪ್ಪು. ಈಗ ಬ್ಯಾಳಿ ರುಬ್ಕೋತೀನಿ ಮೊದಲಿಗೆ, ರುಬ್ಕೊಂಡ ನಂತರ ಸಿಗ್ತೀನಿ. ಬಿಸಿಲು ಇರೋದ್ರಿಂದ ಬಾಗಿಲು ಮುಂದೆ ರಂಗೋಲಿ ಹಾಕಿದ್ದೀನಿ, ತುಳಸಿ ಮುಂದೆ ರಂಗೋಲಿ ಹಾಕಿದ್ದೀನಿ. ಬಿಸಿಲು ಉಂಟಲ್ಲ, ಅದಕ್ಕಾಗಿ. ಬಿಸಿಲಿಲ್ಲ ಅಂದರೆ ನಾವು ಹಾಕಿ ಪ್ರಯೋಜನ ಇಲ್ಲ, ಮಳೆಗೆಲ್ಲ ಹೋಗಿಬಿಡುತ್ತೆ. ನೋಡಿ ಫ್ರೆಂಡ್ಸ, ಇಲ್ಲಿ ಹೂರ್ಣ ರುಬ್ಬಿಟ್ಟಿದ್ದೇನೆ. ಮೇಲ್ಗಡೆದು ಒಂದು ಸ್ವಲ್ಪ ತೆಗೆದು ಇಲ್ಲಿ ಕಟ್ಟಿನ ಸಾರಿಗೆ ಹಾಕಿದ್ನಿ. ಕಟ್ಟಿನ ಸಾರು ಸಹ ಕುದೀತಾ ಇದೆ ನೋಡಿ. ಕಟ್ಟಿನ ಸಾರು ಬ್ಯಾಳೆ ಹಾಕಿದರೆ ರುಬ್ಬಿದರೆ ನಮ್ಮ ಮನೇಲಿ ಕಟ್ಟಿನ ಸಾರು ಬೇಕೇ ಬೇಕು ಫ್ರೆಂಡ್ಸ್. ಕಟ್ಟಿನ ಸಾರನ್ನ ಅಷ್ಟು ಟೇಸ್ಟಾಗಿ ಬರುತ್ತೆ. ಕುದೀತಾ ಇದೆ ನೋಡಿ, ಈ ಥರ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕಿದು. ಈಗ ಕುದಿಯುವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಬಿಡ್ತೀನಿ. ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಚೆನ್ನಾಗಿ ಕುದ್ದಿದೆಯಲ್ಲ, ಉಪ್ಪು ಖಾರ ಕರೆಕ್ಟಾಗಿದೆ, ಚೆಕ್ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಆಯಿತಾ ಫ್ರೆಂಡ್ಸ? ಈಗ ಇಲ್ಲಿ ನೋಡಿ, ಹಿಟ್ಟು ನಾದಿಟ್ಟಿನಿ ಆಲ್ರೆಡಿ. ಮತ್ತು ಹಾಗೆ ಇಲ್ಲಿ ಅನ್ನ ಕೂಡ ಮಾಡಿಟ್ಟಿನಿ, ರೆಡಿಯಾಗಿದೆ ಅನ್ನ. ಆಯಿತು, ಪದಾರ್ಥ ಒಂದು ಏನಾದರೂ ಮಾಡ್ತೀನಿ. ಒಂದಿಷ್ಟು ಪಾತ್ರೆ ಮತ್ತೆ ರಾಸಿ ಅದು ಆವಾಗಲೇ ಶ್ರೇಯ ತಿಕ್ಕೊಂಬಂದಿದ್ಲು. ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡಿಕೊಂಡು ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ ನೋಡಿ. ಈ ಥರ ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿಬಿಟ್ರೆ ಆಯಿತು. ಹೊರಗಡೆ ಬಿಸಿಲು ನೋಡಿ, ಮಳೆ ಬಂತು ಬಿಸಿಲು ಬಂತು, ಎರಡೂ ಬಂತು ಈಗ. ಮತ್ತು ಈಗ ಕಡಬ ಮಾಡ್ತೀನಿ. ಇಲ್ಲಿ ಗೆಣಸಿನ ಹಪ್ಪಳ ಏನು ಮಾಡಿದ್ನಲ್ಲ ನಾನು ಅವಾಗ, ಗೆಣಸಿನ ಹಪ್ಪಳ ಕರಿತಾ ಇದ್ದೀನಿ. ಎರಡೂ ಥರ ಖಾರದ ಗೆಣಸು ಅಕ್ಕಿ ಹಾಕಿ ಅಕ್ಕಿ ಹಿಟ್ಟು ಹಾಕಿ ಮಾಡಿರೋದು, ಮತ್ತು ಹಾಗೆ ಹಾಗೆ ಪ್ಯೂರ್ ಗೆಣಸಿಂದ ಮಾಡಿರೋ ಗೆಣಸಿಂದ ಇದು ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿ ಕಪ್ಪು ಕಲರ್ ಆಗ್ತಾಯಿದೆ ಇದರಲ್ಲಿ. ಇಲ್ಲಿ ನೋಡಿದರೆ ಎಷ್ಟು ಚೆನ್ನಾಗಿ ವೈಟ್ ಆಗಿದೆ. ನಾನಿಲ್ಲಿ ನೋಡಿ ಕೇಳಿಸ್ತಿರ್ಬೋದು ಸೌಂಡು, ತುಂಬಾ ಚೆನ್ನಾಗಿದೆ. ಇಲ್ಲಿ ಕರೆದಿಟ್ಟಿದ್ದೀನಿ, ಹಾಗೆ ಇವೊಂದು ಸ್ವಲ್ಪ ಕರ್ಕೊಂಡ್ಬಿಡ್ತೀನಿ ಈಗಲೇ. ಕರೆದ ಮೇಲೆ ಇದನ್ನು ಕರಿಬೇಕು. ಏನಪ್ಪ ಅಂದರೆ ಕರ್ಚಿಕಾಯಿ ಕರಿಬೇಕು. ಈಗ ಇವತ್ತು ಹಪ್ಪಳ ಸಂಡಿಗೆ ಕರ್ಕೊಂಡೆ ಅಂದ್ರೆ ಸ್ವಲ್ಪ ಗೆಣಸಿನ ಹಪ್ಪಳ ನಮ್ಮ ಅಮ್ಮಾರಿಗೆ ಕೊಡಲಿಕ್ಕಿತ್ತು, ಕೊಟ್ಟಿದ್ದೇ ಇಲ್ಲ ಅವ್ರಿಗೆ ಒಂದು ಸತಿನೂ ಮಾಡಿದಂದ. ಅದಕ್ಕಾಗಿ ಇವತ್ತು ಕರೆದ್ನಿ ನಾ. ಯಾರಾದರೂ ತುಂಬಾ ಚೆನ್ನಾಗಿ ಬಂದವು ಫ್ರೆಂಡ್ಸ್ ಗೆಣಸಿನ ಹಪ್ಪಳ, ಬಾಯ ಟೇಸ್ಟ್ ಭಾಳ ಆಗಿದ್ದಿಲ್ಲ. ಯಾರಾದರೂ ನೆಂಟರು ಬಂದಾಗ ಕರೆದ್ರೆ ಆಯ್ತು ಅಂತೇಳಿ ಹಾಗೇ ಇಟ್ಟಿದ್ದೆ. ನಾವು ತಿನ್ಬೇಕಾದ್ರೆ ಈ ಥರ ಅಕ್ಕಿ ಸಂಡಿಗೆ ಎಲ್ಲ ಕರ್ಕೊತಿದ್ನಿ. ಅಕ್ಕಿ ಸಂಡಿಗೆ ಅದು ಇದು ಇರುವಂಥದ್ದು ಕರಿತಿದ್ದು ನೋಡಿ. ಒಂದು ಗಾಲಿ ಸಹ ಮುರಿದಿಲ್ಲ ನಮ್ಮ ಅಕ್ಕಿ ಸಂಡಿಗೆ. ಡಬ್ಬಿಯಲ್ಲಿ ಹಾಕಿ ಅಷ್ಟು ಚೆನ್ನಾಗಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೂ ಕೂಡ ಕಾಣ್ತಿರ್ಬೋದು. ಇಲ್ಲೂ ಕೂಡ ನೋಡಿ ಕಾಣ್ತೇವ ನೋಡಿ, ಎಷ್ಟು ಚೆನ್ನಾಗಿ ಗಾಲಿ ಗಾಲಿ ಬಂದವಲ್ಲ, ಸೂಪರ್ ಆಗ್ಯಾವ ಫ್ರೆಂಡ್ಸ್. ಇವಷ್ಟು ಕರೆದ ಮೇಲೆ ತೋರಿಸ್ತೀನಿ.
ಕರ್ಚಿಕಾಯಿ ಕರೆದ್ನಿ ಫ್ರೆಂಡ್ಸ ಒಂದಿಷ್ಟು, ಅದು ಈಗ ನಮ್ಮ ಅಮ್ಮರಿಗೆ ಕೊಟ್ಟು ಕಳಿಸ್ಬೇಕು. ನೈವೇದ್ಯಕ್ಕೆ ಹಾಕಿಡತ್ತೀನಿ. ಒಂದು ಐದಾರು ಪುರಿ ಕೂಡ ಮಾಡಿದ್ದು ನೋಡಿ, ಪುರಿಗಳು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ. ಪುರಿ ಮಾಡಿನೆಲ್ಲ ಕಟ್ಟಿನ ಸಾರಿತ್ತು. ಈಗ ನೈವೇದ್ಯ ಕೂಡ ಹಿಡಿದ್ಬಿಡ್ತೇನೆ ಫ್ರೆಂಡ್ಸ. ಇಲ್ಲಿ ಜಗಲಿ ಮೇಲೆ ನೈವೇದ್ಯ ಮಾಡಿದ್ದೀನಿ. ಇನ್ನು ನಾನೇನು ಮಾಡಲ್ಲ, ಯಾಕೆ ಅಂದರೆ ಇಲ್ಲೊಂದಿಷ್ಟು ಪುರಿ ಮಾಡಿದ್ದೀವಿ, ತೋರಿಸಿದ್ದೇನೆ ಆವಾಗಲೇ ಮಧ್ಯಾಹ್ನ ಊಟಕ್ಕೆ. ಯಾಕಂದರೆ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ. ಇದೊಂದಿಷ್ಟು ಪುರಿ ಆಗುತ್ತೆ. ಇಲ್ಲಿ ಚಪಾತಿ ಮಾಡ್ತೇನೆ, ಆಮೇಲೆ ಮಾಡ್ತೇನೆ. ಹಿಟ್ಟಿಟ್ಟಿದ್ದೇನೆ ಎತ್ತಿ. ಇಲ್ಲಿ ಕಟ್ಟಿನ ಸಾರನ್ನು ರೆಡಿಯಾಗಿದೆ. ಮತ್ತು ಇಲ್ಲಿ ಅನ್ನ ಕೂಡ ರೆಡಿ ಇದೆ. ಅದರೊಟ್ಟಿಗೆ ಒಂದಿಷ್ಟು ಪಾತ್ರೆ ಕೂಡ ರೆಡಿ ಇದೆ ತೊಳಿಲಿಕ್ಕೆ. ಈಗ ಈಗೊಂದು ಟ್ರಿಪ್ ಆಗಿದೆ ತೊಳೆಯೋದು. ಮತ್ತು ಈಗ ಅನ್ನ ಸಾಂಬಾರು ಇಲ್ಲಿ ಇದು ಇದೆ, ಕರ್ಚಿಕಾಯಿ ಇದೆ, ಆಯಿತು. ಇಷ್ಟಿದೆ ಈಗ ಊಟಕ್ಕೆ. ಮತ್ತು ಹಪ್ಪಳ ಸಂಡಿಗೆ ಕೂಡ ಕರ್ದಾಗಿದೆ. ಇನ್ನೇನು ಮಾಡಲ್ಲ ಫ್ರೆಂಡ್ಸ್. ಇವರು ನಮ್ಮ ಮೇಡಮ್ ಅವ್ರು ಕೂಡ ಕೂತಿದ್ದಾರೆ. ಇಲ್ಲಿ ಕಿಟಕಿ ಎಲ್ಲ ಹಾಕಿವಿ ಇವತ್ತು, ಯಾಕಂದರೆ ಗಾಳಿ ಬರ್ತಾಯಿದೆ ಅಲ್ಲಿ ದೀಪಕ್ಕೆ, ಅದಕ್ಕಾಗಿ ಇಲ್ಲಿ ಸಂಡಿಗೆ ಕೂಡ ಕರೆದಿದ್ದೀನಿ. ಇನ್ನೊಂದು ಏನು ಗೊತ್ತಾ ನೋಡಿ, ಉಡುಪಿ ಸೈಡು ಕಡಲೆಬೇಳೆ ಹೋಳಿಗೆ ಇಲ್ಲಿ ಯಾವ ಥರ ಇದೆ ನೋಡಿ. ಒಂದೇ ಕಡೆ ಬೇಯಿಸ್ತಾರೆ ಫ್ರೆಂಡ್ಸ್, ಏನು ಹಾಕಿರ್ತಾರಲ್ಲ ಅಷ್ಟೇ. ಈ ಕಡೆ ಅಂತೂ ಬೇಯಿಸಲ್ಲ, ಏನೂ ಇಲ್ಲ. ಅವನು ಸ್ವಲ್ಪ ತಿನ್ನೋದಕ್ಕೆ ಮನಸ್ಸೇ ಬರಲ್ಲ ನೋಡಿ. ಎರಡು ಹೋಳಿಗೆ ಹಾಗೆ ಇದೆ, ಬೇಯಿಸಲ್ಲ. ಈ ಸೈಡು ಒಂದೇ ಸೈಡ್ ಬೇಯಿಸ್ತಾರೆ, ಕಾಣ್ತಿರ್ಬೋದು ನಿಮಗೂ ಕೂಡ ನೋಡಿ. ಒಂದು ಸೈಡ್ ಈ ಸೈಡ್ ಮಾತ್ರ ಬೇಯಿಸಿ ಎತ್ತಿಟ್ಬಿಡ್ತಾರೆ. ಮತ್ತು ಫುಲ್ಲು ಹಿಟ್ಟು ನಿಮಗೂ ನೋಡಿ, ನನ್ನ ಕೈ ಹಿಟ್ಟು ನೋಡಿ. ಬೇಕ್ರಿಯಲ್ಲೆಲ್ಲ ಇದೇ ಥರ ಸಿಗುತ್ತೆ ಹೋಳಿಗೆಯಲ್ಲಿ, ಬೇಯ್ದ ಕಡೆ ಮಡಚಿ ಇಟ್ಬಿಟ್ಟಿರ್ತಾರೆ. ಈ ಥರ ಇದೆ ಈಗ. ಈಗ ಎಷ್ಟು ಪೂಜೆ ಅಂತ ಆಗಿದೆ. ಬಟ್ಟೆಗಳು ಒಣಗ್ತಾ ಒಣಗಿದಾವೆ. ಇವತ್ತು ಬಿಸಿಲಿತ್ತಲ್ಲ ಫ್ರೆಂಡ್ಸ. ಇದೀಗ ಇಲ್ಲಿ ಕೂತಿದ್ದು ನಾನು ಫೋನಲ್ಲಿ ಮಾತಾಡ್ತಾ ನಮ್ಮ ಚಿಕ್ಕಪ್ಪ ಫೋನ್ ಹಚ್ಚಿದ್ರು. ಈ ಕಡೆಯಿಂದ ಇಲ್ಲಿ ಹಾವು ಬಂದುಬಿಡ್ತು. ಕೆರೆ ಮಣ್ಣುಗಂಡ ದೊಡ್ಡದಿದೆ, ಒಂದು ಒಂದೂವರೆ ಮಾರು ಮೇಲಿದೆ. ಇಲ್ಲಿ ಇದು ಇಟ್ಟಿರಲಿಲ್ಲ ನಾನು ಅವಾಗ ಕೊಮ್ಮಣಿಗೆ, ಅಂದರೆ ತುಂಬಾ ಬೂಸ್ರು ಬಂದಿತ್ತು ಮಳೆಗೆ, ತೊಳೆದು ಇಟ್ಟಿದ್ವಿ. ಈ ಥರ ಇಡ್ತೀನಿ ಅದಕ್ಕಾಗಿ ನೋಡಿ. ಇಲ್ಲಿ ಮನೆ ಒರ್ಸೋಕೋಲ ಅದು ಡಬ್ಬಿ ಬಿತ್ತಲ್ಲ, ಇಲ್ಲಿ ಕರ್ಚಿಪ್ ಹಾಕಿದ್ಲು ಶ್ರೇಯ, ಅಲ್ಲಿ ಇಲ್ಲಿ ಕೆಳಗೆ ಬಿದ್ದಿದ್ದು, ಅದ್ರ ಮೇಲೇನೆ ಹಾದು ಹೋಗಿಬಿಡ್ತದೆ ಹಾವು. ಕೆರೆ ದೊಡ್ಡದಿದೆ, ಮಳೆ ಬರ್ತಾ ಇದೆ, ಗುಡುಗು ಮಾ ಗುಡುಗುಡು ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಗುಡುಗುಡು ಮತ್ತೆ ಗುಡುಗುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಶ್ರೇಯನೊಳಗಿಟ್ಟು ಇವ್ರ ಪಪ್ಪ ಬರ್ತಾರೆ ನೋಡ್ಬೇಕು ಫ್ರೆಂಡ್ಸ್. ಬಂದಿದ್ದರು ನಮ್ಮ ಅಮ್ಮರ ಮನೆಗೆ ಅಡುಗೆ ಕೊಟ್ಟು ಕಳಿಸಿದ್ದೀನಿ, ತೊಗೊಂಡು ಹೋಗಿದ್ದಾರೆ. ಸ್ವಲ್ಪ ಹಪ್ಪಳ ಸಂಡಿಗೆ ಕರ್ಚಿಕಾಯಿ ಸ್ವಲ್ಪ ಕೊಟ್ಟು ಬರಲಿ, ಕೊಟ್ಟು ಬನ್ನಿ ಅಂತ ಕಳಿಸಿದ್ದೀನಿ. ಬಾಳೆ ಗಿಡ ನೋಡಿ, ಅಲ್ಲಿ ಒಂದು ಬಿದ್ದಿದೆ ನಮ್ಮದು ಸಿಂಟೆಕ್ಸ್ ಹತ್ರ, ಇಲ್ಲಿ ಒಂದು ಬಿದ್ದಿದೆ.
ಏನು ಮಾಡೋದಕ್ಕೂ ಬರಲ್ಲ. ಅದು ಅಲ್ಲಿ ಶೆಡ್ನ್ಯಾಗಿತ್ತು ಎಷ್ಟೊತ್ತನ ಹಾವು, ಅಲ್ಲೇ ಇರುತ್ತೆ ಹೋಗುತ್ತೆ ಬಿಡು ಅಂತಂದೆ. ಅದು ಈ ಕಡೆನೇ ಬಂದು ಇದು ಹುಲ್ಲು ತೆಗಿಬೇಕು. ಅಲ್ಲಿದ್ದು ಸ್ವಲ್ಪ ತೆಗ್ದಿದ್ದೀನಿ ನಾನು ಇವತ್ತು ಬೆಳಗ್ಗೆ ನೀರು ಕಾಯಿಸ್ಕೋತ. ಅದಕ್ಕೆ ಈ ಬಿಸ್ಲಾಗ ಕಾಣ್ತಾ ಇಲ್ಲ. ಇದು ಸ್ವಲ್ಪ ತಗೋತೀನಿ, ನೀರು ಕಾಯಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ನೋಡಿ ನಮ್ಮ ಗುಳ್ಳ ಎಲ್ಲ ಎಷ್ಟು ಹಣ್ಣಾಗಿದೆ, ಎರಡು ಗುಳ್ಳ. ಇದ್ರದ್ದು ಬೀಜ ಬೇಕಾಗಿ ಬಿಟ್ಟಿರೋದು ಫ್ರೆಂಡ್ಸ್. ಅದು ಮೊನ್ನೆ ಊರಿಗೆ ಹೋದ್ನೆಲ್ಲ, ಹೋಗುವಾಗ ಚಿಕ್ಕದಿದ್ದು, ಬರುವಷ್ಟರಲ್ಲಿ ಈ ಥರ ಸ್ವಲ್ಪ ಕಲರ್ ಬಂದಿತ್ತು. ಬೇಡ ಮತ್ತೆ ಹಚ್ಲಿಕ್ಕೆ ಬೀಜ ಆಗುತ್ತೆ, ಒಳ್ಳೆಯದು ಬಾರ್ಕೂರು ಗುಳ ಇದೆ ಅಂಥೇಳಿ ಬಿಟ್ಟೆ. ಅದಕ್ಕಾಗಿ ಈಗ ಇಷ್ಟ ಆಗಿದೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನೇನೋ ಆಗ್ತಾ ಇಲ್ಲ ಇಲ್ಲಿ ಮಾತ್ರ. ಈಗ ನಮ್ಮ ಗಾರ್ಡನ್ ಇವತ್ತು ಫುಲ್ ತೋರಿಸ್ಬೇಕಂತೇಳಿ ಬರ್ತಾಯಿದ್ದೀನಿ ನಾನು. ಇದು ಕಟ್ ಮಾಡಬೇಕಿದು ಗಿಡ, ಹೂವಾಗಿ ಇವಾಗಿದ್ದಾವೆ ಎಲ್ಲ. ಮತ್ತು ಕಪ್ಪಿದೆ ಕ್ಯಾರೆ, ಅದು ಎಲ್ಲಿರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಅದಕ್ಕೂ ಕೂಡ ಹೆದರಬೇಕು ನಾವು, ಬಂದ್ಬಿಡ್ತೇವೆ. ಇದು ನೋಡಿ ಕೇಶಿನ ಎಲೆ, ಇದರದ್ದೊಂದು ಇದು ಮಾಡಿ ತೋರಿಸ್ತೇನೆ ನಿಮಗೆ ಕೇಶಿನ ಎಲೆದ್ದು. ಇಲ್ಲಿ ಮೊನ್ನೆ ನಾನೇ ಹುಲ್ಲು ತೆಗೆದದ್ದು, ವಾಪಸ್ ಸಣ್ಣ ಸಣ್ಣದಿದೆ, ಬ ಅಷ್ಟೊಂದು ಬಂದಿಲ್ಲ. ಸ್ವಲ್ಪ ಹಾದೋಗ್ಲಿಕ್ಕೆ ಹಾದಿ ಕೂಡ ಆಗುತ್ತೆ. ನಮ್ಮ ಪುಂಡಿ ಸೊಪ್ಪಿನ ಗಿಡಗಳು ತೋರಿಸ್ಲಿಕ್ಕೆ ಅಂಥೇಳಿ ಬಂದೆ ನಿಮಗೆ. ಇಲ್ಲಿ ನೋಡಿ ಪುಂಡಿ ಸೊಪ್ಪು ಬಿದ್ದಿದೆ. ಇದನ್ನೆಲ್ಲ ಈಗ ಏನು ಮಾಡಬೇಕಂದ್ರೆ ನಾಳೆ ಅಥವಾ ನಾಡಿದ್ದು ಕೊಯ್ತೀನಿ. ನಾಳೆ ಯಾವಾಗ ಆಗುತ್ತೋ ಆಗ ನೋಡಿ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ಏನು ಇದರದ್ದು ಚಟ್ನಿ ಮಾಡ್ತೀನಿ, ಒಂಥರ ತುಂಬ ಚೆನ್ನಾಗಿರುತ್ತೆ ಅದೊಂಥರ. ಇಲ್ಲಿ ಗುಳ್ಳ ಇದೆ, ನೋಡೇ ಇಲ್ಲ ನೋಡಿ, ಈ ಥರ ಆಗುತ್ತೆ. ಮಳೆ ಬರುವಾಗ ನಾವು ನೋಡೋದೇ ಇಲ್ಲ, ಈ ಕಡೆ ಬರೋದೇ ಇಲ್ಲ, ಗೊತ್ತೇ ಇಲ್ಲ ನೋಡಿ. ಇಲ್ಲೊಂದಿದೆ, ತರಕಾರಿ ಇಲ್ಲ ತರಕಾರಿ ಇಲ್ಲ ಅಂತೇನೆ ಮನೆಯಲ್ಲಿ, ನಾನು ಕೊಯ್ದೇ ಇಲ್ಲ ನೋಡಿ. ಗುಳ್ಳ ಇದೆ. ಇಲ್ಲಿ ಹೂವಿನ ಗಿಡಗಳು, ಇವು ಸುಗಂಧಿ ಗಿಡಗಳಿದಾವೆ ನೋಡಿ, ಎಷ್ಟು ಚೆನ್ನಾಗಿ ಹೂವು ಆಗ್ತಾಯಿದೆ. ಎರಡು ನಾಳೆಗೆ ಅರಳುತ್ತೆ. ಹಾಗೆ ಮೆಣಸು ಕೂಡ ಆಗ್ತಾ ಇದ್ದಾವೆ. ನಾಳೆ ಕೊಯ್ತೇನೆ ಎಲ್ಲ ಮೆಣಸು. ಮತ್ತು ಮೊನ್ನೆ ಕೊಯ್ದಿದ್ದೆ, ಇನ್ನೂ ತುಂಬಾ ಇದೆ, ಅದಕ್ಕಾಗಿ ಮೆಣಸು ನಾಳೆ ಕೊಯ್ತೇನೆ. ಇನ್ನೂ ಮರಗೆಣಸು ಒಂದಿದೆ ಅಲ್ಲಿ, ಮರಗೆಣಸು ತೆಗಿಬೇಕು ಫ್ರೆಂಡ್ಸ್. ನೋಡಿ ಮರಗೆಣಸು ತುಂಬಾ ಬಂದಿದೆ, ತೆಗಿಬೇಕು ಈ ಸತಿ, ಎಷ್ಟಾಗುತ್ತೋ ಅಷ್ಟು. ನೋಡಿ ಈ ಥರ ಹೈಟಾಗಿ ಪುಂಡಿ ಸೊಪ್ಪಿನ ಗಿಡಗಳು ಬಗ್ ಬಗ್ತಾ ಇದ್ದಾವೆ, ಬೀಳ್ತಾ ಇದ್ದಾವೆ. ನವಿಲು ಬಂದು ಕುಯ್ತು ಗಿಡದಲ್ಲಿ, ಇದು ಕೂಡ ಬಿದ್ದಿದೆ. ಬೇಜಾರಾಗುತ್ತೆ ಈ ಥರ ಬಿದ್ದು ಬಿಟ್ಟರೆ, ಗಿಡಗಳು ವೇಸ್ಟ್ ಆಕ್ಕವು ಫ್ರೆಂಡ್ಸ್, ಬೀಳಬಾರ್ದಲ್ಲ, ಕಲ್ಲಿಡಬೇಕು. ನೋಡ್ತೀನಿ ಇಟ್ಟು ಒಂದೀಗ ಇಲ್ಲಿ ನಿಲ್ಲಿಸಿ ಅಲ್ಲಿ ಒಂದು ಕಲ್ಲು ಕೊಟ್ಟು ಏನು ಮಾಡ್ತೋ ಗೊತ್ತಿಲ್ಲ, ಮತ್ತು ಆ ಕಡೆ ಬಿದ್ದರೆ ಕಷ್ಟ ಫ್ರೆಂಡ್ಸ. ಇರಲಿ, ಈಗ ನೋಡ್ತೇನೆ. ಸಸಿ ಕೂಡ ಬಂದಿದೆ ಪುಂಡಿ ಸೊಪ್ಪಿನ ನೋಡಿ, ಇಲ್ಲೆಲ್ಲ ಸಸಿನೂ ತುಂಬ ಬಂದಿದ್ದಾವೆ. ಬೀಜ ಆಗಿ ಬೀಜ ಆಗಲಿ ಅಂತ ಬಿಟ್ಟಿದ್ದೀವಲ್ಲ, ಅವು ಬಿದ್ದು ಸಸಿ ಆಗಿದ್ದಾವೆ, ಅವು ಎದ್ದಿದ್ದಾವೆ. ಈಗೆಲ್ಲ ಕಟ್ ಮಾಡ್ಕೋಬೇಕು. ನಾಳೆ ಅಥವಾ ನಾಡಿದ್ದು ಕಟ್ ಮಾಡ್ಕೋತೀನಿ, ಇಲ್ಲ ಯಾವಾಗಾಗುತ್ತೋ. ಒಂದೆರಡು ದಿನ ಕೆಲಸ ಇದೆ ಇನ್ನು. ಇವತ್ತು ಹೋಗ್ಲಿಕ್ಕಿತ್ತು, ಪೂಜೆ ಇದೆ, ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟೆ. ಒಂದೆರಡು ದಿನದ ಕೆಲಸ ಮುಗಿಸ್ಕೊಂಬರ್ತೀನಿ. ನಮ್ಮ ಅಮ್ಮರ ಮನೇಲಿ ಕೆಲಸ ಇದೆ, ಮುಗಿಸ್ಕೊಂಬಂದ ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಒಂದೆರಡು ರೆಸಿಪಿ ಮಾಡಿಟ್ಕೋಬೇಕು, ನಾಳೆ ನಾಡಿದ್ದು ಆಗ್ತದೆ ಇಲ್ಲ ಗೊತ್ತಿಲ್ಲ, ಮಾಡಿಟ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ. ಯಜಮಾನ್ರು ಬರ್ತಾರೆ, ಈಗ ಊಟಕ್ಕೆ ರೆಡಿ ಮಾಡ್ತೀನಿ. ನೋಡಿ, ಸಾಯಂಕಾಲ ದೀಪ ಎಲ್ಲ ಹಚ್ಚಿದೆ ಫ್ರೆಂಡ್ಸ. ಫ್ರೆಂಡ್ಸ, ನಾವು ದೀಪ ಶಾಂತ ಆಗಲಿಕ್ಕೆ ಬಿಡೋದಿಲ್ಲ ಬೆಳಗ್ಗೆವರೆಗೂ. ನಾಳೆ ಬೆಳಗ್ಗೆವರೆಗೂ ಏನು ಪೂಜೆ ಮಾಡುವಾಗ ಬೆಳಗ್ಗೆ ನಾನು ಹಚ್ಚಿದರೆ ಶಾಂತ ಆಗಲಿಕ್ಕೆ ಬಿಡೋದಿಲ್ಲ, ಮನೇಲಿ ಇರ್ತೀವಲ್ಲ. ಹಾಗಾಗಿ ಈಗ ಮಂಗಳಾರತಿನೂ ಮಾಡಿದೆ, ಊದಿನ ಕಡ್ಡಿ, ಸಾಯಂಕಾಲ ದೀಪ ಹಚ್ಚಿದ್ದೇನೆ. ಹಾಗೆ ಜಗಲಿ ಮೇಲೆ ಕೂಡ ಹಚ್ಚಿದೆ. ಇವರು ಇಲ್ಲಿ ಕೂತಾರ ಫೋನ್ ಹಿಡ್ಕೊಂಡು. ಹೊರಗಡೆ ದೀಪ ಹಚ್ಚಿದೆ, ಮಳೆ ಕೂಡ ಆಯಿತು. ತುಳಸಿಗೂ ದೀಪ ಹಚ್ಚಿ ನಮಸ್ಕಾರ ಮಾಡಿ ಬಂದೆ ಫ್ರೆಂಡ್ಸ. ಕಾಣ್ತಿರ್ಬೋದು ದೀಪ ನೋಡಿ. ಈಗ ಈಗ ಯಜಮಾನ್ರು ಒಮ್ಮೆ ಕರ್ಜಿಕಾಯಿ ಮಾ ಇದು ಸಾರಿ ಒಮ್ಮೆ ಚಪಾತಿ ಮಾಡಂತಾರೆ, ಒಮ್ಮೆ ಇದನ್ನು ಕಡಬ ಮಾಡಂತಾರೆ. ಏನು ಮಾಡೋದಾಗುತ್ತೆ ಗೊತ್ತಿಲ್ಲ, ಮಾಡ್ತೇವೆ. ಒಟ್ಟಿನಲ್ಲಿ ಇಲ್ಲಿ ಕಠಿಣ ಸಾಂಬಾರು ಕೂಡ ಇದೆ, ಮಧ್ಯಾಹ್ನ ಮಾಡಿದ್ದು. ಇನ್ನೂ ಮೂರು ಕರ್ಜಿಕಾಯಿ ಇದಾವು, ಇಲ್ಲಿ ಎರಡು ಪುರಿ ಇದಾವು. ಇದನ್ನು ಏನಾದರೂ ಮಾಡಬೇಕು ಫ್ರೆಂಡ್ಸ್, ಇಟ್ಕೊಂಡು ಕೂತಿದ್ದೀನಿ ಹಾಗೆ. ಇದಷ್ಟಾತು ಎಲ್ಲ ಪಾತ್ರೆದಾಗಿದೆ ಈಗ. ಅಡುಗೆ.